ಇದು ಒಂದು ಪ್ರಶ್ನೆ ನೀ ಬಿಡುಗಡೆ ಮಾಡಿ ಹಾದಿ ಅಗರ್ ಕೇಳ್ದಾಗಂದ್ರೆ ನಿನಗ ಐದುನೂರದ ಒಂದು ರೂಪಾಯಿ ಬಕ್ಷಿಸ, ಒಂದು ಹೂವಿನ ಮಾಲೆ, ಒಂದು ಶಾಲ ತಂದು ಹಚ್ಚಿ ನಿನಗೆ ನಮಸ್ಕಾರ ಮಾಡ್ತೀನಿ ಸ್ಟೇಜ್. ನಾನು ನನಗಿಂತ ಶಾಣೆ ಇರಬಾರ್ದ, ಏನ್ ತಪ್ಪದ?
ಹೌದು
ಹರದೇಶಿ ನಾಗೇಶ್ ಅಂದ್ರೆ ಏನು, ಯಾತಕ್ಕಾಗಿ ಇದು ತಯಾರಾಯ್ತು?
ಹೌದು
ಹುಡುಗಟ್ಟಿಗೆ ಎಲ್ಲ ಹುಚ್ಚುಗಳು ಕೂಡಿ ಇಟ್ಟೋದಾಗ ಏನಕ್ಕೇನ್ರಿ ಪದ್ಯದೊಳಗೆ ಬಿಟ್ಟು ಒಟ್ಟು ಗದ್ದಲೆ ಎಬ್ಬಿಸಿದ್ರೆ ಅವರು ಕಳೀಲಕತ್ತೀರಿ. ಅದಕ್ಕೆ ಹರದೇಶಿ ನಾಗೇಶ್ ಅಂದ್ರೆ ಏನು?
ಹೌದು.
ಇದು ಒಂದು ಶಬ್ದ ಬಿಡುಗಡೆ ಮಾಡ್ರಿ ಮುಗಿಯತನ, ಹೆಚ್ಚಿಗೆ ಏನು ಕೇಳಂಗಿಲ್ಲ ನಾ ಒಟ್ಟೆ.
ಇದ್ರತನ.
ಹಾ, ಹರದೇಶ್ ಅಂದ್ರೆ ಯಾರು, ನಾಗೇಶ್ ಅಂದ್ರೆ ಯಾರು, ಇವ್ರು ಮೊದಲು ಎಲ್ಲಿದ್ರು, ಯಾಕೆ ಭೂಮಿಗೆ ಬಂದ್ರು, ಬಂದ ಬಳಕ ಅವ್ರು ಏನು ಕೆಲಸ ಮಾಡ್ಬೇಕು?
ಹೌದು
ದೇವರ ಸರ್ವರಿಗೆ ಸಾಕ್ಷಿ ನಿಮ್ಮ ಕಾಲ ನೀರಿಡಿರೇ. ಕಾಲಿ ಕಾಲ ಏಸೋ ಕಾಲ, ಕಾಲಿಗೆ ಅದು ಆರರ ಬಾಲ, ಈಕಿ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ ತಡೀರೇನು.
ಹೌದು.
ಕಾಲಿ ಕಾಲ ಏಸೋ ಕಾಲ, ಕಾಲಿಗೆ ಅದು ಆರರ ಬಾಲ, ಈಕಿ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ ತಡೀರಿ. ಅವ್ರ ಪದ್ಯದಲ್ಲಿ ಏನಿಟ್ಟಾರೆ ಕವಿಗಳು?
ಏನಿಟ್ಟಾರ್ರಿ?
ಹಾದಿ ಒಳಗ ಮೂರು ಹಾದಿಗಳು ಉಂಟು, ಶೋಧ ಮಾಡಿ ನೋಡ್ಕೋರಿ ಓದಿ, ಹಾದಿ ತಿಳಿಯದೆ ವಾದ ಮಾಡವ ವಿಶ್ವದ್ರೋಹಿ ಅವನೇ ತಿರುವಾದಿ ಅಂತ ಹೇಳ್ತಾನೆ ಅಂದೇವಾಡಿ ಕವಿ.
ಹಾದಿಗಳು ಉಂಟು. ಹೌದ್ ಹೌದ್ರಿ. ಹೌದ್ ಹೌದ್ರಿಪ್ಪ.
ಹಾದಿ ಒಳಗ ಮೂರು ಹಾದಿಗಳಂದ್ರೆ ಎಂತಾವು?
ಹೌದು.
ಕರ್ಮಕಾಂಡ, ಉಪಾಸಕಾಂಡ, ಜ್ಞಾನಕಾಂಡ ತಿಳಿದುಕೊಂಡು ಮೂರು ದಾರಿಗಳದಾವ.
ಹೌದ್ ಹೌದ್ರಿಪ್ಪ.
ಸಣ್ಣ ಸಣ್ಣ ಒಂದೊಂದು ದಾರಿ ಒಳಗ ಆರಾರು ಬೀದಿಗಳದಾವ. ಆರು ಮೂರ್ಲೆ ಹದಿನೆಂಟು ಅಧ್ಯಾಯ ಭಗವದ್ಗೀತಾ ಅದ.
ಹೆಚ್ಚಿಗಿಲ್ಲ.
ಅದಕ್ಕೆ ಹಿಂದೂ ಧರ್ಮದ ಧರ್ಮ ಗ್ರಂಥನು ಅಂತಾರ, ಮತ್ತು ಇದು ಒಂದನೇ ತ್ರಿಕಾಂಡ ವೇದನು ಅಂತಾರ, ಭಗವದ್ಗೀತಾನು ಅಂತಾರ.
ಹೌದು. ಹೌದ್ ಹೌದ್ರಿ.
ಅಲ್ಲಿ ವಿಷಯ ಕೇಳ್ತಾನ ಕವಿ.
ಹೌದ್ ಹೌದ್ರಿಪ್ಪ, ಕೇಳ್ಯಾರ್ರಿ.
ಅದರೊಳಗೆ ಹೇಳ್ತಾನಲ್ಲ ಕೃಷ್ಣ ಅರ್ಜುನಗ, ಯಥಾ ಯಥಾ ಹಿ ಧರ್ಮಸ್ಯ ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುಸ್ತೇನ ತದಾತ್ಮನಾಂ ಸೃಜಾನ್ಯಹಂ ಪರಿತ್ರಾಣಾಯ ಸಾಧೂನಾಂ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವ್ಯಾಮಿ ವಿಗೆ ವಿಗೆ ಅಂತಾನ ಕೃಷ್ಣ.
ಏನಂತಾನ್ರಿ? ಹೌದ್ ಹೌದು. ಹೌದ್ ಹೌದ್ರಿಪ್ಪ ಅಂತಾನ್ರಿ.
ಏನು ಅರ್ಜುನ, ಆವ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಅಧೋಗತಿಗೆ ಹೊಂದುತ್ತಾ ಇದೆಯೋ ಆವ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ದನ ಮಾಡೋಗೋಸ್ಕರವಾಗಿ ನಾನು ವಿಗ ವಿಗಗಳಲ್ಲಿ ಅವತಾರ ಧಾರಣ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿ ಅಭಯ ಕೊಟ್ಟನ.
ಹೌದು ಹೌದು.
ಮತ್ತೆ ಹೇಳ್ತಾನೆ, ಈಕೆ ಏನು ಹೇಳ್ತಾಳ, ಏನೇನು ಹೇಳಕತ್ತೆ, ನಾವು ಉಳ್ಳಕ್ ಬೇಡ್ತಾನೆ, ತಿಲ್ಲಕ್ ಬೇಡ್ತಾನೆ, ಹಂಗೆ ಬೇಡ್ತಾನೆ, ಹಿಂಗೆ ಬೇಡ್ತಾನೆ ಅಂತ ಹೇಳಿ ಯಾವಾಗ ಬಂದಿದ್ದನ್ರಿ ಈಕಿ ಮನೆಗೆ ನಮ್ಮ ಪರಮಾತ್ಮ ಭಿಕ್ಷಾಕ.
ಹೌದ್ ಹೌದ್ರಿ.
ಅದಕ್ಕೆ ಹೇಳ್ತಾನೆ, ಇವ ಯಾವ ಬಾಬಾ ಯಾರಿಗೆ ಗೊತ್ತ್ರಿಪ್ಪ? ಅದಕ್ಕೆ ಇರ್ಲಿ, ಅಂತ ಬಾಬಾಗಳಿಗೆ ಇಂಥ ಬಾಬಾಗಳಿಗೆ ಎಷ್ಟು ಮಂದಿಗೆ ನೋಡ್ಲಕ್ಕಿಲ್ಲ, ಅದರೇ ಕುಂಡಿ ತಗೊಂಡು ನಾ ಬಿಟ್ಟಿನಿ. ಈಗ ಏನು ದೊಡ್ಡ ಮಾತಲ್ಲ, ಸುಮ್ಮ ಅದನ್ನೊಂದು ಹುಚ್ಚ ಎಲ್ಲರಿಗೂ ತೋರಿಸ್ಬೇಕಲ್ಲ. ಅದಕ್ಕೆ ಹ್ಞೂ ಕಾಲಿ ಕಾಲ ಏಸೋ ಕಾಲ, ಕಾಲಿಗೆ ಆದೋ ಆರರ ಬಾಲ, ಕೋಡಿನ ಲೆಕ್ಕ ಮಾಡುವುದೈತೆ ಸ್ವಲ್ಪ ತಡೀರಿ. ಕೋಡ್ ಕಿತ್ತಿ ಕೈಯಾಗ ಬಂದ ಬಾಳ ಉಳಿದು ಮಾರುತಿಯಾದ.
ಮುಂದೆ ಏನ್ ಮಾಡ್ತಾನ್ರಿ?
ಮಾರುತಿ ಹೋಗಿ ಲಂಕಾ ಸುಟ್ಟ ರಾವಣ ಐಶ್ವರ್ಯ. ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟೆ ಹೋಗಿದ ಹಾರಿಯ. ಇಂಥ ಮಾತ ನಿನಗೇನು ಗೊತ್ತೇಲೆ ಪಿಚಗಣ್ಣ ಪೀರಿಯ. ಪೀರಿಗಂಡ ಪೀರಪ್ಪನ ಅಪ್ಪಗ ಐದು ಮಂದಿ ಗಂಡಸ ಮಕ್ಕಳು, ಅವರ ತೆಳಗ ಇಂಥ ಹಾಡೋರು ಸದಾ ಬಾಗ್ಯಾರಿ. ಏ ಬಾಗದು ಬಾಗಿ ಹಗ್ಗದವರು ಒಗ್ಗ ಬಿಟ್ಟಿಲ್ಲ ಇನ್ನು ಇವರು.
ಮುಂದೇನಾಯ್ತ್ರಿಪ್ಪ?
ಹಗ್ಗ ಹರಿತು ಕೋಲ ಮುರಿತು ಕೋಲ್ಯಾಂಗಾಡುದರಿ. ಕೋಲೆಣ್ಣ ಕೋಲ ಅನ್ನೋದ್ರ ಒಳಗ ನಾಳಿಗೆ ಶೋಭಾನ್ ಹಾಡುದರಿ. ಇವರ ಗುಳ್ಳ ಒಯ್ದು ಜೋಕ್ಮಾರ ಮಾಡುದರಿ. ಜೋಕುಮಾರ್ನು ಮುರಿದ್ರೇನು ಮತ್ತ ಗುಳ್ಳ ಒಂದು ಹರದರೇನು, ಒಳ್ಳ ಒಣಗಿಲೆ ನೆಲ್ಲ ಕೊಟ್ಟಿ ಅಕ್ಕಿ ಆಡುದರಿ. ಅಂದ್ರ ಇದು ಸಾಧಾರಣ ಮಾತಲ್ರಿ ಕವಿಗಳಿದು ಇಟ್ಟಿದ್ದು.
ಹೌದ್ ಹೌದ್ರಿ.
ಹೊರಗ ಜರ ಶಿಶಿಲಾಯ್ತು, ಗ್ರಾಮ್ಯ ಶಬ್ದದಾಗ ಆಯ್ತು.
ಹೌದ್ ಹೌದ್ರಿ.
ಗುಳ್ಳ ಒಂದು ಹರಿದ್ರೇನು, ಜೋಕುಮಾರ್ನ ಮುರಿದ್ರೇನು, ಒಳ್ಳ ಒಣಕಿಲೆ ನೆಲ್ಲ ಕುಟ್ಟಿ ಅಕ್ಕಿ ಅಡು ಅಂತೇಳಿ.
ಹೌದ್ ಹೌದ್ ಹಲ್ಕಟ್ ಐತ್ರಿ.
ಇದು ಅಂತರಂಗ ದೃಷ್ಟಿಯಿಂದ ಭಾಳ ದಾಂಡಿಗೆ ಅದ್ರಿ ಮಾತು.
ಹೆಂಗ್ರಿ ಅದು?
ಏನೋ ನಮ್ಮ ಅಕ್ಕವರು ಚರ್ಚೆ ಮಾಡ್ತಾರೆ, ಇಲ್ಲಂದ್ರೆ ಆ ಮ್ಯಾಲ ನಾವು ಚರ್ಚೆ ಮಾಡೋಣ. ಹಾಂ, ವಿದ್ಯಾಶ್ರೀ ಅಕ್ಕವರು ಮತ್ತು ಬಾಬಿನಕ್ಕವರು ನಮಗೆ ಗಂಟು ಬಿದ್ದಾರ, ನೋಡನ್ರಿ ಅದು ಏನ್ರಿ ಅದನ್ನ ತೆಗಿತಾರ.
ಹೌದು.
ಗುಳ್ಳ ಅಂದ್ರೆ ಯಾರು, ಜೋಕುಮಾರ್ ಅಂದ್ರೆ ಯಾರು?
ಯಾರ್ದು ಹರಿತು ಯಾರ್ದು ಮುರಿತು?
ಮತ್ತು ಅಂತರಂಗದಾಗ ಒಬ್ಬ ಜೋಕುಮಾರ್ ಬೇರೆ ಏನ್ರಿ, ನೀವು ಹೊರಗೆ ಒಬ್ಬ ಜೋಕುಮಾರ್ ಬೇರೆನೇ. ಅವರೆಲ್ಲ ಹರ್ಜನ ಕೆರೆಯಾಗ ಹೋಗಿ ಸಿಕ್ಕು ಹೊಡೆಸ್ಕೊಂಡು ಅಲ್ಲಿ ಹೋಗಿ ಹಳದಾಗ ಬಿದ್ದು ಅಲ್ಲಿ ಅಗಸರ ಚಾಜ ಮಾಡಿ ಏನೇನೋ ಅದು ಬೇರೆನೇ ರೀ.
ಹೌದು.
ಇದು ಬ್ಯಾರೇನೇ ರೀ.
ಹೌದು, ಅಧ್ಯಾತ್ಮ.
ಹಾ, ಅದಕ್ಕ ಜೋಕ್ಮಾರನೊಂದು ಬೆಳಗ್ ದಾಂಡಿಗೆ ಆದ್ರಪ್ಪ.
ಹೌದ್ರಿ.
ಆದಿಯಲ್ಲಿ ಬ್ರಹ್ಮ, ಬ್ರಹ್ಮನಿಂದ ಭೃಗು, ಭೃಗುವಿನಿಂದ ನೈನೇಂದ್ರ, ನೈನೇಂದ್ರದಿಂದ ಕಾಲಶವಲ, ಕಾಲಶವಲಿಂದ ದೂದು ಮಾಧವ, ದೂದು ಮಾಧವನಿಂದ ಹುಚ್ಚಂಕು, ಹುಚ್ಚಂಕುದಿಂದ ವಾಸುದೇವ, ವಾಸುದೇವನಿಂದ ಶ್ರೀಕೃಷ್ಣ, ಶ್ರೀಕೃಷ್ಣನಿಂದ ಅನಿರುದ್ಧ, ಅನಿರುದ್ಧ ಬಾಣಾಸುರನ ಮಗಳಾದ ಉಷೆಗೆ ಲಗ್ನ ಇಲ್ಲಾರ್ದೆ ಹೋಗಿ ಜೋಕುಮಾರ್ ಹುಟ್ಟದ ವಿಷ್ಣು ಪುರಾಣದೊಳಗೆ ಹಿಂಗೆ ಲೇಖಿ ಐತಿ. ಇಲ್ಲಿ ಅಂತರಂಗದ ಜೋಕುಮಾರಂದು ಗುಳ್ಳವಂದು ಏನು ಹೇಳ್ತಾಳ ನೋಡಮ್ಮ ನಮ್ಮ ಅಕ್ಕ.
ಹೌದು ಹೌದು, ಹೇಳ್ತಾರೆ ಶಾಣ್ಯಾರಿ ಅವರು.
ಗುಳ್ಳೊಂದು ಹರದರೇನು ಜೋಕುಮಾರಂದು ಮುರದರೇನು, ಒಳಮಣಿಕಿಲೆಲ್ಲ ಕುಟ್ಟಿ ಅಕ್ಕಿ ಆಡುವುದರೇ. ಹಾಲ ಮ ವರ್ಷ ಕೊಮ್ಮ ದಿವಳಿಗೆ ಹಬ್ಬ ಖಡಕ ಉಣುದಿಲ್ಲ ನಡ ಬರಕ ಮಾಪಚ್ಚೆ ಅಳಿಬೇಕ ಅಕ್ಕಿ ಐದ ಸೇರ, ಅಕ್ಕಿ ಐದ ಸೇರ. ಬಾಳಿಯ ಹಣ್ಣು ಬೇಕಿನ್ನೂರ್ದ ಹದಿನಾರ ಇನ್ನೂರ್ದ ಹದಿನಾರ. ಹಾಲ ಮತದ ಕುರುಬರು ನಮ್ಮ ಕುಲಕ ಕಲಿಲ್ಲ ಕಡಿ ತನಕ ಕಂಬಳಿನೇ ಚಾಜಕ ಬುನಾದಿ ವ್ಯಾವ ಬುನಾದಿ ವ್ಯವಹಾರ. ಗುರು ಪುತ್ರನೇ ಬಲ್ಲ ಎದರ ಸಾರ ಬಲ್ಲ ಎದರ ಸಾರ. ಇಲ್ಲಿ ಏನಂತಾರ ನಮ್ಮ ಅಂದೇವಾಳ್ಸಿ ಯಾರು ಮಕ್ಕಂದಾರ?
ಏನಂತಾರಪ್ಪ?
ಹಾಲ ಮತದ ಕುರುಬರು ನಮ್ಮ ಕುಲಕ ಕಲಿಯಿಲ್ಲ ಕಡಿ ತನಕ ಕಂಬಳಿನೇ ಚಾಜಕ ಬುನಾದಿ ವ್ಯವಹಾರ, ಗುರು ಪುತ್ರನೇ ಬಲ್ಲ ಇದರ ಸಾರ.
ಹೌದು ಹೌದು
ವಿಷಯ ಬಾಳ ಗುಮ್ಮದ ವಿದ್ರಾಸಿ ಅಕ್ಕ.
ಹೌದು
ಹಾ, ಹೊಡಿಬೇಡ ಜೋಕ. ಹಾ, ತಾಳಿ ಕೊಟ್ಟಿ ತೇಳೆ ಅಕ್ಕ ಹೊಡಿ ನೀವು ಒಳಕತ್ತೇಳಿ ಹಂಗ ಮಾಡ್ಲಕ್ ಹೋಗ್ಬೇಡ.
ಹೌದು
ಹಾ, ತೆಳಕ್ ಒಳಕ್ ಅನ್ನೋದ್ರಾಗ ಮ್ಯಾಗ ಹಾರಿಲಿ ಹಿಡಿದ್ರಂದ್ರೆ ಎರಡು ಫಳಕ್. ಹ್ಞೂ, ತಾಳಿ ಕೊಟ್ಟಿ ತಳೆ ಅಕ್ಕ ಹೊಡಿ ನೀ ಒಳ್ಳೆ ಅಕ್ಕ ಹಾರಿಲಿ ಹೊಡೆದ್ರೆ ಎರಡು ಫಳಕ್, ಮುಂದೆ ಝಳಕ್ ಗುಳ್ ಗುಳಕ್. ಅದೇ ಅದು ದಗದಲ್ಲದು. ಸಾಹಿತ್ಯ ಜನಸೇವೆ, ಜನಾರ್ದನ ಸೇವೆ ಇದು. ಅದಕ್ಕಾಗಿ ಸಂಗೀತ ಕಲೆ ಅದ. ಹರದೇಶಿ ನಾಗೇಶ್ ಅದಕ್ಕಿಟ್ಟಾರೆ ಹೆಸರ. ಇದು ಬಾ ತಿಳ್ಕೊಂಡು ಹೇಳೋದು ಒಂದೇ ಪ್ರಶ್ನೆ ಇವತ್ತು ಹೋಗುತ್ತಾನ ಅಗರಿಕೆಡದ ಆಟ ತಂದು ನಿನಗ.
ಹೌದು
ಹರದೇಶಿ ನಾಗೇಶ್ ಅಂದ್ರೆ ಇದ್ರ ಭೇದ ಏನು? ಇವರು ಮೊದಲು ಎಲ್ಲಿದ್ರು, ಯಾತಕ್ಕಾಗಿ ಭೂಲೋಕಕ್ಕೆ ಬಂದ್ರು, ಹರದೇಶಿ ನಾಗೇಶ್ ಅಂತ ಯಾಕೆ ಹೆಸರು ಬಿದ್ದು? ಇದು ಒಂದು ಪ್ರಶ್ನೆ ನೀ ಬಿಡುಗಡೆ ಮಾಡಿ ಹಾದಿ ಅಗರ್ ಕೇಳ್ದಾಗಂದ್ರೆ ನಿನಗ ಐದುನೂರದ ಒಂದು ರೂಪಾಯಿ ಬಕ್ಷಿಸ, ಒಂದು ಹೂವಿನ ಮಾಲೆ, ಒಂದು ಶಾಲ ತಂದು ಹಚ್ಚಿ ನಿನಗೆ ನಮಸ್ಕಾರ ಮಾಡ್ತೀನಿ ಸ್ಟೇಜ್ನ. ನನಗಿಂತ ಶಾಣೆ ಇರಬಾರ್ದ, ಏನ್ ತಪ್ಪದ?
ಹೌದು.
ಹರದೇಶಿ ನಾಗೇಶ್ ಅಂದ್ರೆ ಏನು, ಯಾತಕ್ಕಾಗಿ ಇದು ತಯಾರಾಯ್ತು?
ಹೌದು
ಹುಡುಗಟ್ಟಿಗೆ ಎಲ್ಲ ಹುಚ್ಚುಗಳು ಕೂಡಿ ಇಟ್ಟುವುದಾಗ ಏನಕ್ಕೇನ್ರಿ ಪದ್ಯದೊಳಗೆ ಬಿಟ್ಟು ಒಟ್ಟು ಗದ್ದಲೆ ಎಬ್ಬಿಸಿದ್ರೆ ಅವರು ಕಳೀಲಕತ್ತೀರಿ. ಅದಕ್ಕೆ ಹರದೇಶಿ ನಾಗೇಶ್ ಅಂದ್ರೆ ಏನು?
ಹೌದು.
ಇದು ಒಂದು ಶಬ್ದ ಬಿಡುಗಡೆ ಮಾಡ್ರಿ ಮುಗಿಯತನ, ಹೆಚ್ಚಿಗೆ ಏನು ಕೇಳಂಗಿಲ್ಲ ನಾವು ಒಟ್ಟೆ.
ಇಲ್ಲಿರ್ತನ.
ಹಾ, ಹರದೇಶ್ ಅಂದ್ರೆ ಯಾರು, ನಾಗೇಶ್ ಅಂದ್ರೆ ಯಾರು, ಇವ್ರು ಮೊದಲು ಎಲ್ಲಿದ್ರು, ಯಾಕೆ ಭೂಮಿಗೆ ಬಂದ್ರು, ಬಂದ ಬಳಕ ಅವ್ರು ಏನು ಕೆಲಸ ಮಾಡ್ಬೇಕು, ಎಲ್ಲ ನಾವು ಬರಲತ್ತಂದ್ರೆ ಮತ್ತೆ ನೋಡೋಣ ಕಡೆಗೆ ಲಾಸ್ಟಿಗೆ ಮಂಗಳಾರತಿ ಮಾಡೋ ಹೊತ್ನ್ಯಾಗ ಇರಲಿ.
ಹೌದು
ಅದಕ್ಕೆ ಕಂಬಳಿ ಮೊದಲು ಅಥವಾ ಕುರಿ ಮೊದಲು ಅಂತೇಳಿ ಹಾಲು ಮತ್ತು ಜಾಡಿ ಒಳಗೆ ವಿಷಯ ಬರ್ತದೆ.
ಹೌದು ಹೌದು ಬರ್ತೀರಿ.
ಇಲ್ಲಿ ಏನಂತಾರೆ ಅವರು, ಹಾಲು ಮತದ ಕುರುಬರು ನಮ್ಮ ಕುಲಕ್ಕೆ ಕಲಿಯಲ್ಲ ಕಡಿ ತನಕ ಕಂಬಳಿನ ಚಾಜಕ ಬುನಾದಿ ವ್ಯವಹಾರ ಗುರುಪುತ್ರನೇ ಬಲ್ಲ ಇದ್ರ ಸಾರ ಅಂತ ಹೇಳ್ತಾರೆ.
ಹೌದು
ನನಗೆ ಸಂಶಯ ಏನು ಬಂದದ, ಈ ಕುರಿಗಳು ಉಂಡಾಡು ಶಿವಪದ್ಮನ ಕಾಲಕ್ಕೆ ನೀನೆ ಅಲ್ಲದೆ ಮಾನ್ಯ ಬಂದಾವ ಅಂತೇಳಿ ತೇಜೋಮಯ ಪುರಾಣದೊಳಗೆ ಲೇಖಿ ಐತಿ.
ಹೌದು ಹೌದು. ಹಾಲು ಮತ್ತೆ ಚೇತಮಯ ಪುರಾಣ.
ಹ್ಞೂ, ಹತ್ತ ಹತ್ತೊಂಬತ್ತು ನೂರ ಎಂಬತ್ತೆರಡರಾಗ ಹೆಗಡೆಯವ್ರ ಕೈ ಮೇಲೆ ಬಿಡುಗಡೆ ಐತಿ ನೋಡಿ ತೇಜೋಮಯ ಹಾಲು ಮತ್ತು ಪುರಾಣ ಅಂತೇಳಿ.
ಹೌದು ಹೌದ್ರಿ.
ಅದ್ರೊಳಗೆ ಏನು ಹೇಳ್ತಾರ ಅವರು, ಉಂಡಾಡು ಶಿವಪದ್ಮನ ಕಾಲಕ್ಕೆ ಈ ಕಡೆ ಈ ಕಡೆ ಕುರಿಗಳು ಬಂದು ಅವರೆಲ್ಲ ಪಾರ್ವತಿ ಗಣಪತಿ ಷಣ್ಮುಖ ಇವರೆಲ್ಲ ಕುರಿ ಕಾಯ್ದವ್ರೆ ಅಂತ ಹೇಳಿ ಲೇಖಿ ಅದ.
ಏನಂತಾರಪ್ಪ? ಹೌದು
ಇದಕ್ಕಿಂತ ಮೊದಲು ಮೂರು ಕಂಬಳಿ ಇತ್ತು ಅಂತ ಹೇಳಿ ಅವರೇ ಹಾಡ್ತಾರೆ. ಜಾಡಿ ಭೇದದೊಳಗೆ ಕಂಬಳಿ ಹಾಸದಾಗ ಅಲ್ಲಿ ಎಲ್ಲ ಶಿವಸ್ಥಾನದಾಗ ಕೂತಾಗ ವಿಷ್ಣುನ ಗದ್ದಿಗೆ ಆದ ಕಂಬಳಿ ಏನಂತಾರ ಅವರು, ವಿಷ್ಣುನ ಗದ್ದಿಗೆ ಆದ ಕಂಬಳಿ, ಗುರುನಾಥ ಮನೆಗೆ ಬಂದ್ರೆ ಹಾಸು ಕಂಬಳಿ, ನಿಂದು ಕೆಲಸ ಮುಗಿತಂದ್ರೆ ನಿನಗೆ ಎತ್ಕೊಂಡು ಒಯ್ಯುವ ಕಂಬಳಿ.
ಹೌದು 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 ಹೌದ್ರಿಪ್ಪ. ಹೌದು
ಇವು ಮೂರು ಕಂಬಳಿಗಳು ಎದರಿಂದ ಅದು ಮಲ್ಲಗಂಬಳಿ, ಹೋಮಗಂಬಳಿ, ನಾಮಗಂಬಳಿ.
ಹೌದು
ಎರಡು ಕಂಬಳಿ ಭೂಲೋಕದೊಳಗೆ ಬಂದಾವ, ಇನ್ನೂ ಒಂದು ಕಂಬಳಿ ಎಲ್ಲಿದ?
ಹೌದು ಬಂದಾವ. ಹೌದು
ಇದು ಅಲ್ಲದೆ ಗುರು ರೇವಣಾಧ್ಯರ ಹೆಗಲ ಮ್ಯಾಗ ಒಂದು ಕಂ ಕಂಬಳಿ ಅದ.
ಹೌದು
ಇಲ್ಲಿ ಇಸ್ಲಾಂ ಧರ್ಮದವ್ರು ಅಭ್ಯಾಸ ಮಾಡಿದವ್ರು ಇದ್ದಿರ್ಬೇಕು, ನಬಿ ಸಾಬ್ ಪೈಗಂಬರ್ ಹೆಗಲ ಮ್ಯಾಗ ಕಂಬಳಿ ಅದ.
ಹೌದು ಕಂಬಳದ.
ಅವು ಎದರಿಂದ ತಯಾರದವು
ಹೌದು
ನೋಡಣ್ರಿ. ಶಾಣೆ ಅದಾಳ್ರಿ ವಿದ್ಯಾಶ್ರೀ ಅಕ್ಕ, ಎಲ್ಲಿ ಅನ್ಸುದ್ರಿ ಆಕೆ ಹೆಸರೇ ವಿದ್ಯಾಶ್ರೀ ಅದ.
ಹೌದು
ಹುಡುಗಟ್ಟಿಗೆ ಏನ್ರಿ ಅಂದ್ರೆ ಬೇಳೆಪ್ಪ ಬೇಳೆ ಆದಾನೇನೋ, ಹಾಲಪ್ಪ ಹಾಲ ಆದಾನೇನೋ ಅಂದಂಗೆ ಆತದ. ಲಂಕದಾಗ ಹುಟ್ಟದವ್ರೆಲ್ಲ ರಾವಣ್ರಿ ಅದಾರನ್ರಿ, ಎಷ್ಟೋ ಮಂದಿ ಬೇರೆ ರಾವಣ್ರು ಅದಾರ.
ಹೌದು ಬೇರೆ
ಎಲ್ಲಿ ಏನೋ ಒಂದು ನಮೂನಿ ನೆಂಬಿ ಹೆಸರಿಟ್ಟಾರ.
ಹೌದ್ರಿ.
ಆ ಪ್ರಕಾರ ಪ್ರಯತ್ನ ಮಾಡ್ಬೇಕಲ್ರಿ, ಅವಾಗ ವಿದ್ಯಾಶ್ರೀ, ಅಲ್ಲಿ ತನ ಅವಿದ್ಯಾಶ್ರೀ.
ಹೌದು ಹೌದ್ರಿಪ್ಪ.
ಏ ಹಾಲ ಮತದ ಕುರುಬರು ನಮ್ಮ ಕುಲಕ ಕಡಿಯಲ್ಲ ಕಡಿ ತನಕ ಕಂಬಳಿನೇ ಚಾಜಕ ಬುನಾದಿ ವ್ಯಾಪಾರ, ಬುನಾದಿ ವ್ಯವಹಾರ. ಗುರು ಪುತ್ರನೇ ಬಲ್ಲ ಎದುರ ಸಾರ, ಬಲ್ಲ ಎದುರ ಸಾರ.
ಸೂಲು ಇಲ್ದ ಗೊಡ್ಡ ಆಡ, ಮುರ್ಲಗಿವಿ ಬುಡ್ಡ ಆಡ,
ಏನಂತಾರ್ರಿ ಮುಂದ?
ಹುಲಗ ಬಣ್ಣಿನ ಹೋತಿನಿಗಿನ್ನ ಅಂತ ಸುದ್ದೈತಿ. ಆ ಗಿಣ್ಣಿಗಾಗಿ ಒಂಟ ಮಲಿ ಬಾಯಿಲೆ ಗುದ್ದೈತಿ. ಗುದ್ದಿ ಒಡ್ಡಾಡಿ ಮತ್ತ ಬಿದ್ದಾದ್ರೆ ಅಣ್ಣ ಎಂತ ನಿದ್ದೈತಿ. ಇದ್ದ ದೇವ್ರ ಇದ್ದಲೆ ಮರಿತು, ಬಿದ್ದ ದೇವ್ರಿಗೆ ನೆನೆಸುದಾತು. ಮುದ್ದಲ ಮುಳುಗೋ ಹೊತ್ತ ಬಂತು ಎಂತ ಪದ್ಧತಿ. ಏ ನಿದ್ರಿಗಣ್ಣಾಗ ಮಾನವರೆಲ್ಲ ಇದ್ದಷ್ಟು ಆಸ್ತಿ ಕಳ್ಕೊಂಡ್ರು ಖುಲ್ಲ,
ಮುಂದೇನಾಯ್ತ್ರಿಪ್ಪ?
ಇರ್ಲಿಕ್ಕೆ ಜಾಗ ಇಲ್ದಂಗಾಯ್ತು, ಹ್ಯಾಂಗ ಮಾಡುವುದು? ಮಾಡುದು ಮಾಡ್ಲಾರ್ದೆ ಕೂಲಿ ನಾವು ಯಾರಿಗೆ ಬೇಡುದು? ಬೇಡುದು ಕಲೀರಿ ಖರೆ, ಮೊದಲ ಬರ್ಲೆ ಪದ ಆಡುವುದು. ಹಾಡವಾಗ ಹಾದಿ ಸಿಕ್ಕಿಲ್ಲ ಮತ್ತ ಓದವ್ ಗೋಣಿ ಸಿಕ್ಕಿಲ್ಲ ಅಂತ ಓದಿ ಕೆಟ್ಟ ಕೂಚ ಭಟ್ಟಗ ಬಹಳ ಕಾಡುವುದು. ಹಾಡ್ದವ್ರ ಮನಿ ಹಾಳ ಫಡ, ಕುಂತ ಕೇಳವ್ರ ಮನಿಗೆ ಕೇಡ, ಸುಮ್ಮ ಕುಂತವ್ರ ಮನಿ ಸುಡುಗಾಡ ಆಗಿ ಹೋಗುವುದು. ಹೋಗುದು ಹೋಗ್ತೈತಿ, ನಿಮಗ್ಯಾಕದರ ದುಃಖ ಆಗುವುದು. ಆಗ ಭೋಗ ಯಾರಿಗೆ ಬಿಟ್ಟಿಲ್ರಿ ಅಣ್ಣ, ಹೆಂಗ ನೀಗುವುದು? ನೀಗದವಾಗ ರೋಗೇ ಇಲ್ಲ, ರೋಗಿಲ್ದವಾಗ ಭೋಗೇ ಇಲ್ಲ. ತ್ಯಾಗಿಗೆ ಮಾತ್ರ ಮಾಯಾಶಕ್ತಿ ಸದಾ ಬಾಗುವುದು. ಏ ಭಾಗಿಸದವಾಗ ಭಾಗಾಕಾರ, ಬಾಗದಿದ್ರ ಗುಣಾಕಾರ,
ಏನಾತ್ರಿ ಮುಂದ?
ವಜಾಬಾಕಿ ಆಗಿ ಋಣ ಎಂದ ತೀರುವುದು. ಅದಕ್ಕ ಗುಂಡ್ಲೆ ಚಿನ್ನ ಇಟ್ಕೋತ ಹೋದ್ರ ಸಂಖ್ಯೆ ಮೀರುವುದು. ಬಡ್ಡಿ ಕೊಡುದ್ರ ಒಳಗ ಖಜೀನಿ ಕಾಸು ಕೈಬಿಟ್ಟ ಜಾರುವುದು. ಜಾರಿ ಜರಿದ ಹೋದ ಹಣ ತಿರುಗಿ ಎಂದು ಬರುದಿಲ್ರಿ ಅಣ್ಣ. ಹಣ ಇಲ್ದವನೇ ಹೆಣ ಬಿದ್ದು ಹೊಲಸ ನಾರುವುದು.
ಹಣ ಗಳಿಸಬೇಕ್ರಿ ಅಂತ ಅದು ನೋಡ್ರಿ ನೀವು ತಿಳಿದು ತಿಳಿದು ಅಳದು ಉಳದು ಬಳೀರೆ ಬಂಗಾರ, ಬಳೀರೆ ಬಂಗಾರ. ಗುರು ಪುತ್ರನೇ ಬಲ್ಲ ಎದರ ಸಾರ ಬಲ್ಲ ಎದರ ಸಾರ. ಹಣ ಗಳಿಸಿದ ಕಳ್ಳರು ಒಯ್ಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು, ಇದುವೇ ನಿಜ ಸಾರ, ಇದುವೇ ನಿಜ ಸಾರ. ಸಾರ ತಿಳಿದವಂಗ ಮುಕ್ತಿ ಎಲ್ಲ ದೂರ, ಮುಕ್ತಿ ಎಲ್ಲ ದೂರ. ಕಣ್ಣಿಲ್ದವಂಗ ಕಣ್ಣ ಕೊಟ್ಟ ಬುದ್ರು ಕಂದೆ ವಾಡಿ ಮೆಟ್ಟ.
ಏನೈತ್ರಿಪ್ಪ ಮುಂದ?
ರಾಚೋಟೇಶನ ಪೀಠ ಉಳಿದವ್ರಕ್ಕಿಂತಲೂ ಉದ್ದೈತಿ. ಶ್ರೇಷ್ಠ ಅನುಭವ ಗೈಬಿ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ. ಅಲ್ಲದ ಭವದ ಭವಿ ಜನನ ಮರಣ ಎಂದ ಗೆದ್ದೈತಿ. ಇದ್ದ ದೇವ್ರು ಇದ್ದಲೆ ಮಾಡ್ತು, ಬಿದ್ದ ದೇವ್ರು ನೆನ್ಸುದಾತು, ಮುಗ್ಗಲ್ ಮುಳುಗೋ ಹೊತ್ತ ಬಂತು ಅಂತ ಬಸದಿ. ಅಂದ್ರೆ ಏನಂತಾಳ್ರಿ ನಮ್ಮ ಅಕ್ಕ, ನನಗೆ ಬಿಟ್ಟು ಹೊಟ್ಟೆ ಗತಿ ಇಲ್ಲ, ನನ್ನ ಬಲಿ ಬರವನೇ ಅವ, ಮತ್ತು ನಂದಿವಾನಾಗಿ ಮ್ಯಾಲ ಕೂತರು ಹಿಂದೆ ಪಾರ್ವತಿ ಕುಂದಿಸ್ಕೊಳ್ಳವನೇ ಅಂತ ಹೇಳ್ತಾನೆ.
ಏನಂತಾಳ್ರಿ? ಹೌದು ಹೇಳ್ತಾಳ್ರಿ.
ಅದು ಹಿಂದಿಂದ ಎಷ್ಟು ಮೊದಲು ದುಡ್ದಿದ್ದೇನು ಅವ್ರು ಏನು ಬೇಡ್ಕೊಂಡ್ರ ಅದಿಲ್ಲ. ಈಕಿ ಏನದು ಈಕಿ ಏನು ಹೇಳ್ದ ಅರ್ಥ ಆಗ್ತದ್ರಿ ನಮ್ಮ ವಿದ್ಯಾಶ್ರೀ. ಯಾಕಂದ್ರೆ ಏ ಹೊಲ್ದಾಗ ಆಳ ಮಗ ದುಡಿಲಾರ್ದೆ ಮಾಲಕಾಗೆ ನನ್ನ ಮನ್ಯಾಗ ಅಂತ ಹೇಳಿ ಪಗಾರ ಕೊಟ್ಟು ಇಟ್ಕೊಂಡನವ, ಊಟಕ್ಕೆ ಊಟಕ್ಕೆ ಸಾಮಿಲ್ಲ ಅಂತ ಹೇಳಿ.
ಏನಂತಾರಿ? ಹೌದು ಹೌದು
ಮತ್ತೆ ಈಕಿ ಹಂಗೆ ಹೆಚ್ಚಾತಾಳ ಅವನಕಿತ.
ಹೌದು.
ಅದಕ್ಕಿಲ್ಲ ಮಂದೇವಾಡಿ ಕವಿಗಳೇನು ಹೇಳ್ತಾರ,
ಏನ್ ಹೇಳ್ತಾರ್ರಿ?
ಏ ಜಗದಾಗ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ಜಗದಾಗ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ತೆಗದಾಗ ಹಿಡಿಸಿಲ್ಲ, ಉಗುಮದಿಂದ ಇಪ್ಪತ್ತೆಂಟು ಯುಗಗಳು ಮುಗದಾಗ ಹಿಡಿಸಿಲ್ಲ. ಜಗದಾಗೂ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ಜಗದಾಗೂ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ತೆಗದಾಗೂ ಹಿಡಿಸಿ ಉಗುಮದಿಂದ ಇಪ್ಪತ್ತೆಂಟು ಯುಗಗಳು ಮುಗದಾಗೂ ಹಿಡಿಸಿಲ್ಲ.
ಎಷ್ಟೋ ಬಟ್ಟಿ ಉಟ್ಟುಟ್ಟು ಹರಿದ್ರು ಯಾವ ಬಟ್ಟೆಯಾಗು ಹಿಡಿಸಿಲ್ಲ. ಎಷ್ಟೋ ಹೆಂಗಸರು ಹಡ ಹಡ್ದ ಸತ್ರು ಯಾರೋ ಹೊಟ್ಟೆಯಾಗು ಹಿಡಿಸಿಲ್ಲ. ಎಷ್ಟೋ ಮಂದಿ ಅವಾಗ ಹಿಡ್ದೀನಿ ಅಂದ್ರು ಖರೆ, ಎಷ್ಟೋ ಮಂದಿ ಅವಾಗ ಹಿಡ್ದೀನಿ ಯಾರ ಮುಟ್ಟಿಗ್ಯಾಗ ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಜಗದಾಗೂ ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ ಜಗದಾಗೂ ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ ತೆಗದಾಗೂ ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಹಿಡಿಸಿಲ್ಲ. ಏ ಸಂದಿಗೆ ಸಾವಿರ ಊರ ಅದು ಯಾವ ಕೇರ್ಯಾಗು ಹಿಡಿಸಿಲ್ಲ. ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ತೇರ್ಯಾಗು ಹಿಡಿಸಿಲ್ಲ. ಏ ಅಯ್ಯಯ್ಯ ಅಂತ ಏ ಪ್ಯಾಲಿ ಹುಡುಗಿ ನೀ ಸುಳ್ಳೆ ಕುಣಿತಿದಿ, ಪ್ಯಾಲಿ ಸುಳ್ಳಿ ನೀ ಸುಳ್ಳೆ ಕುಣಿ ಸೀರ್ಯಾಗು ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಮುಗುದಾಗು ಹಿಡಿಸಿಲ್ಲ, ಜಗದಾಗು ಹಿಡಿಸಿಲ್ಲ. ಅಂದ್ರ ಎತ್ತ ನೋಡಲು ಪರಬ್ರಹ್ಮವಿದು ಹೇಳ್ತಾನ ಜ್ಞಾನಿ.
ಹೌದ್ ಹೌದ್ರಿಪ್ಪ, ಹೇಳ್ತಾರ್ರಿ.
ಹುಡುಗಟ್ಟಿಗೆ ಮಾತಲ್ಲ ತಂಗಿ, ಎಲ್ಲದ ನಿಮ್ಮ ಪರಮಾತ್ಮನ ಸ್ಥಾನ ಎಲ್ಲದ ಕೇಳ್ತಿ, ಎತ್ತ ನೋಡಲು ಪರಬ್ರಹ್ಮವಿದು ಹೇಳ್ತಾನ.
ಹೌದು ಹೌದು
ಅಣುರೇಣು ತೃಣ ಕಾಷ್ಟದಲ್ಲಿ ಸಹಿತ ನೀನು ತುಂಬಿ ಬರಿತಾಗಿದ್ದಿ ಭಗವಂತ. ಕಲ್ಲೊಳಗೆ ಅಡಗಿದಂತ ಕಪ್ಪಿ ನೋಡ್ರಿ, ಕಲ್ಕುಟ್ಟಿಗೆ ಹೊಡಿತಾನ, ಅಲ್ಲಿ ಕಪ್ಪಿ ಹಿಡಿಯಟ್ಟೆ ಸ್ಥಾನ ಇರ್ತದ ಅಖಂಡ ಕಲ್ಲಾಗ.
ಹೌದು
ಪವಿತ್ರವಾದ ಈ ತೆಂಗಿನ ನೀರು ಹೆಂಗಿರ್ತಾವ ಅಂತ ನೀರು ಇರ್ತಾವ ಅದ್ರಾಗ, ಏನು ಅದು ಕುಡಿಲಕ.
ಹೌದು ಹೌದು ಹೌದು
ಇವ ಕಲ್ಕುಟ್ಟಿಗೆ ಹೋಗಿ ಒಡದ ಎರಡು ತುಳ್ಕಿ ಮಾಡಿದಂದ್ರ ಫಳಕಾತದ ಕಲ್ಲ.
ಹೌದು ಹೌದ್ರಿಪ್ಪ.
ಅಲ್ಲಿ ಪವಿತ್ರವಾದ ನೀರಿರ್ತಾವ, ರೇಷ್ಮೆ ಇದ್ದಂಗೆ ಇರ್ತದ ಕಪ್ಪಿ.
ಹೌದು
ಹೊರಗಿನ ಹವಾ ತಡಿಲಾರ ಬಟ್ಟಿಗೆ ಪಟ್ನೆ ಪ್ರಾಣ ಬಿಟ್ಟು ಬಿಡ್ತದ ಹೊರಗೆ ಬಂದಗಳಿಗೆ.
ಹೌದು ಹೌದ್ರಿ.
ಆ ಕಲ್ಲಿನೊಳಗಿದ್ದಂತ ಕಪ್ಪಿಗೆ ಅನ್ನ ನೀರವ ನಿಕ್ಕಿದವರು ಯಾರು ಕೇಳ್ತಾನ ಪುರಂದಾಸ.
ಹೌದು ಹೌದು ಯಾರು?
ಅಖಂಡ ಕಲ್ಲಿನೊಳಗಿದ್ದಂಥ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕೆ ಅನ್ನವನ್ನು ನೀಡಿ ಅದಕ್ಕೆ ರಕ್ಷಣೆ ಕರ್ತಾರೆ ಯಾರು?
ಹೌದು ಹೌದು ಯಾರ್ರಿ?
ನಿನ್ನ ತೋಟದೊಳಗಿದ್ದಂತ ಬೇಡ ಹೊಳಿ ದಂಡಿಗೆ ಪೈಪ್ಲೈನ್ ಮಾಡಿ ಕಬ್ಬು ಹಚ್ಚಿದಿ, ಏನೇನೋ ಮಾಡಿದಿ, ನಿನ್ನ ಮಡಿ ಒಳಗೆ ನೀನು ನೀರು ಬಿಟ್ಟು ಅದಕ್ಕೆ ಬೆಳೆಸಿದೆ.
ಹೌದು ಹೌದು ಮಾಡ್ಯಾಡ್ರಿ. ಹೌದು
ಅರಣ್ಯದಲ್ಲಿದ್ದಂಥ ವೃಕ್ಷಗಳಿಗೆಲ್ಲ ತಟ್ಟಿಯ ನಿಕ್ಕಿ ನೀರು ಎರೆದವ್ರು ಯಾರು ಅಂತ ಕೇಳ್ತಾರೆ ಪುರಂದಾಸರು.
ಇವರೇ ಹೋಗಿರ್ಬೇಕ್ರಿ ಮೂರು ಮಂದಿ.
ತಂಗಿ, ಬ್ರಹ್ಮಜ್ಞಾನಿಗಳು ಏನು ಲೇಖ ಕೊಟ್ಟಾರ ಅವೆಲ್ಲ ಆಲಗಳಿಲ್ಲಕ್ಕೆ ಬರುದಿಲ್ಲ.
ಹೌದು
ಅದರಂದು ಮಲಕನಿಂದ ಹೈದು ಹೋಗ್ಬೇಕಾಗ್ಯದ ಹರದೇಶನಾಗೇಸಿ.
ಹೌದು,
ಎಲ್ಲರೂ ನೀವು ಹೊಸತನಂಗ ಅವ ಇಲ್ಲ ಇವ ಇಲ್ಲ ಯಾರಿಲ್ಲ. ಜ್ಞಾನಿಗಳು ಹಿಡಿದು ತೆಗೆದಾರು ಬಾಯನ ಹಲ್ಲ.
ಅಲ್ಲನೇ ಅಲ್ಲ.
ಹಾ,
ಹೌದು
ಹುಚ್ಚಿ ಹಂಗೆ ಮಾಡ್ಲಕ್ ಹೋಗ್ಬೇಡ. ಅದಕ್ಕೆ ಭಾಳ ವ್ಯವಹಾರ ಭಾಳ ಸೂಕ್ಷ್ಮದ ತಂಗಿ. ಅದಕ್ಕೆ ಅವನ ಸ್ಥಾನ ಎಲ್ಲಿ? ಅಖಿಲಾಂಡಿ ಅಖಂಡ ಪರಬ್ರಹ್ಮ ಬಯಲು ವಸ್ತು.
ಹೌದು
ಅದಕ್ಕೆ ಹೇಳ್ತಾಳೆ ನೋಡಿ, ನಿನ್ನ ಲಿಂಗಕ್ಕೆ ಆಧಾರ ಎಲ್ಲಿ ಅಂತ ಕೇಳಿ.
ಹೌದು ಹೌದ್ರಿಪ್ಪ.
ಲಿಂಗಕ್ಕೆ ಆಧಾರ ಯಾವ್ದದ ತಂಗಿ?
ಯಾವ್ದಾದ್ರಿ?
ಮಹಾಲಿಂಗದ. ಮಹಾಲಿಂಗಕ್ಕೆ ಆಧಾರ ಯಾವ್ದದ? ಘನಲಿಂಗದ.
ಹೌದು
ಘನಲಿಂಗಕ್ಕೆ ಆಧಾರ ಯಾವ್ದದ? ಬೈಲದ.
ಹೌದು
ಅದಕ್ಕೆ ಆ ಬೈಲಿಗೆ ಬೆರ್ತು ಆ ಬರಿದೇಕವಾಗಿ ಬೈಲಿಗೆ ಬೈಲಿ ಆದ ಬಳಕ ಏನದ ಅಂತ ಕೇಳ್ತಾರ. ಅದಕ್ಕೆ ಮಂಗಳಾರತಿ ಯಾಕೆ ಮಾಡ್ತಾರೆ ಇವಾಗ ತಿಳಿದಿಲ್ರಿ.
ಹೌದು ಹೌದ್ರಿಪ್ಪ. ಮಂಗಳಾರತಿ ಯಾಕೆ ಮಾಡ್ತಾರ್ರಿ?
ಆ ಕರ್ಪೂರ ಯಾಕೆ ಹಚ್ತಾರಪ್ಪ ಸುರಿಗೆ? ಎಲ್ಲ ಭಜನಿಯದ ಮುಗಿದುಗಳಿಗೆ ಮಂಗಳಾರತಿ, ಈ ಡಪ್ಪಿನ ಪದ ಹಾಡದಗಳಿಗೆ ಮಂಗಳಾರತಿ ಯಾಕೆ ಮಾಡ್ತಾರ ಅದು ತಿಳಿಬೇಕಯ್ಯ.
ಯಾಕೆ ಹಚ್ತಾರ್ರಿ?
ನೋಡಿ ಮಂದಿ ಏನ್ ಮಾಡ್ತಾರೆ, ಹಿಂಗ ಹಿಂಗೆ ಮಾಡೋದು, ರೊಕ್ಕ ಇಡೋದ್ರಾಗ ಹಿಂಗ ಮಾಡೋದು ಮಾಡ್ತಾರ. ಹಂಗಲ್ಲದು,
ಹೆಂಗ್ರಿ ಅದು?
ಪರಮಾತ್ಮ ಈ ಸ್ವರೂಪ ಅದಾನ ಅಂತ ಹೇಳ್ತದ ಅದು ಕರ್ಪೂರ. ಸುಟ್ಟೋದ್ರ ಬೂದಿ ಸಿಗ್ತದ ನೋಡ್ರಿ.
ಹೌದು, ಸಿಗಲ್ರಿ.
ಬೈಲಿಗೆ ಬೈಲಾದಂತ ಭಗವಂತ ಈ ನಮೂನೆ ಅದಾನ. ಅದಕ್ಕೆ ಹೇಳ್ತಾರ ನೋಡ್ರಿ, ಎತ್ತ ನೋಡಲು ಪರಬ್ರಹ್ಮವಿದು ಹೇಳ್ತದ ನೋಡು, ಜ್ಯೋತಿ ಬೆಳಗುತ್ತಾದೋ ಥಳ ಥಳ ತಾನೇ ಹೊಳೆಯುತ್ತಾದೋ.
ಹೌದು ಹೌದು ಹೌದ್ರಿ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯಾಗಮ, ನೂರ ಎಂಟು ಉಪನಿಷತ್ತಾದಿಗಳಿಗೆ ಅದು ನೆಲಕಲಾರದ ಅಂತ ಹೇಳ್ತಾವ. ಅವು ಕೈ ಬಿಟ್ಟಾಗ ನಮ್ಮ ನಿಮ್ಮಂತ ಹೇಸಿಗಳ ಕೆಲಸ ಏನು?
ಹೌದು, ನೀವ್ಯಾಕೆ ಇಡತ್ತಪ್ಪಲ?
ಹೇ, ಆಕಿನೂ ಯಾಕೆ ಹಿಡಿದು ತಪ್ಪಲಲ್ಲ, ನಾವು ಯಾಕೆ ಹಿಡಿದು ತಪ್ಪಲಲ್ಲ ತಮ್ಮ.
ಹೌದು ಹೌದ್ರಿ.
ಹ್ಞೂ, ಬರೀ ಆಕಿಗೆ ಯಾಕೆ ಮಾತಾಡ್ತೀವಿ?
ಹೌದು,
ಹಾ, ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮ ಮುಂದೆ ಮುಂದೆ ಹೋಗ್ತದ. ನೀವೇನು ಗಡಬಡ ಮಾಡಬೇಡ, ಸಮಾಧಾನ ಮಾಡ್ರಿ. ಯಾಕಂದ್ರೆ ಯಾರ್ದಾರ ಎಂಗೇಜ್ಮೆಂಟ್ದಾಗ ಬಂದು ನನಗೂ ಜರ ಕುಂಕುಮ ಹಚ್ಚ ಮಾಡ ಅಂತೇಳಿ ಹೇಳ್ಬೇಡ್ರಿ. ಜರ ಸುಮ್ ಕುಂದ್ರಿ, ಜರ ಸುಮ್ ಕೂತ್ ಕೇಳೋದು ಕಲೀರಿ.
ನಂದು ಎಂಗೇಜ್ಮೆಂಟ್ ನಡೆದ್ರಿ ಈಗ.
ಏ ಸಂದಿಗೆ ಸಾವಿರ ಊರ ಅದು ಯಾವ ಕೇರ್ಯಾಗು ಹಿಡಿಸಿಲ್ಲ, ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ತೇರ್ಯಾಗು ಹಿಡಿಸಿಲ್ಲ. ಪ್ಯಾಲಿ ಹುಡುಗಿ ನೀ ಸುಳ್ಳೆ ಕುಣಿತಿದಿ, ಪ್ಯಾಲಿ ಸುಡುಗಿ ನೀ ಸುಳ್ಳೆ ನಿನ್ನ ಸೀರ್ಯಾಗು ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಜಗದಾಗು ಹಿಡಿಸಿಲ್ಲ,
ಜಗದಾಗ ಹಿಡಿಸಿಲ್ಲ, ಜಗದಾಗ ಜಗದಾಗ ಹಿಡಿಸಿಲ್ಲ, ಜಗದಾಗ ಕೈಯಾಲ ತಗದಾಗ ಹಿಡಿಸಿಲ್ಲ. ಉಗಮದಿಂದ ಇಪ್ಪತ್ತೆಂಟು
ಜಗದಾಗು ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ ತೆಗದಾಗು ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು
ಜಗದಾಗ ಹಿಡಿಸಿಲ್ಲ, ಜಗದಾಗ
ಬಾಯಿಲೆ ಬ್ರಹ್ಮ ಒದರ್ಯಾಡವ್ರ ಬಾಯಾಗು ಹಿಡಿಸಿಲ್ಲ. ಮೇಯಾಗ ದೇವರ ಎದ್ದ ಕುಣಿತಾರ ಇವ್ರ ಮೇಯಾಗು ಹಿಡಿಸಿಲ್ಲ. ಅಯ್ಯಯ್ಯ ಅಂತ ಕಡಿಗೆ ಕೂತ್ರಿ ನೀವು, ಅಯ್ಯಯ್ಯ ಅಂತ ಕಡಿಗೆ ಕೂತ್ರಿ ನಿಮ್ಮ ಕೈಯಾಗ ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಯುಗಗಳು ಮೂಲಾಗು ಹಿಡಿಸಿಲ್ಲ.
ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ.
ಜಗದಾಗೂ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ಜಗದಾಗೂ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ, ತೆಗೆದಾಗೂ ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಯುಗಗಳು ಮೂಲಾಗೂ ಹಿಡಿಸಿಲ್ಲ.
ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ.
ವೇದಶಾಸ್ತ್ರ ಆಗಂ ಪುರಾಣ ಖುರಾನದ ಪೆಂಡ್ಯಾಗು ಹಿಡಿಸಿಲ್ಲ, ಅಲ್ಲಿನೂ ಹಿಡಿಸಿಲ್ಲ ಅಂತ ಹೇಳ್ತಾನವ. ನಾವು ನೀವು ಹೆಂಗೆ ನೋಡೋದ್ರಿ ಅದ್ರ ತಳ? ವಿಷ್ಣು ಬ್ರಹ್ಮ ನೋಡ್ಲಕ್ ಹೋಗಿ ಉಚ್ಚುಗೊಟ್ಟೆ ಆಗಿ ಏನೇನೋ ಶಾಪಕ್ಕೆ ಒಳಗಾಗಿ ಅದು ಅತಿ ಬ್ರಹ್ಮ ಏನದ ಅದು ವೇಷಾಸ್ತ್ರಿ ಹೆಣ್ಮಕ್ಳು ತುರುಮನ್ಯಾಗ ಖ್ಯಾದಿಗೆ ಎಲಿ ಹಾಕಿ ಅದು ಇಟ್ಕೊಂಡದತ್ತ, ಇನ್ನೊಂದೇನೋ ಶಾಪ ಕೊಟ್ಟು ಏನೋ ಆಗ್ಯದತ್ತ. ಮತ್ತು ನಾವು ಅಕ್ಕವ್ರಿಗೆ ಶಾಣೆತನ ಕಲಿಸ್ದಂಗೆ ಆಗ್ತದ. ಅಂಥವ್ರಿಗೆ ಹತ್ತಿಲ್ಲ. ನಮ್ಗ ನಿಮಗೆ ಹೆಂಗ ಅವ್ನ ತಳ ಆಗ್ತದ ವಿದ್ಯಾಶ್ರೀ ಅಕ್ಕ? ಬ್ರಹ್ಮ ವಿಷ್ಣುರೇ ಚಿತ್ತ ಹಾಕಿದ್ರತ್ತ ನಾವು ಪಾದ ನೋಡಿ ಬರ್ತೀನಿ ಅಂತ ಒಬ್ಬ, ನಿನ್ನ ತಲೆ ನೋಡಿ ಬರ್ತೀನಿ ಅಂತ ಹೇಳಿ ಒಬ್ಬ. ಎಷ್ಟೋ ಕರಡಗಟ್ಲೆ ವಿಗವಿಗಳು ಹೋದವು, ಏನೂ ಆಗಲಿಲ್ಲ ಕೆಲಸ. ಅವಾಗದು ಆ ಶ್ರೀಗಂಧದ ಮರ ಅದು ಏನದ ತಲೆ ಒಳಗೆ ಏನದ ಅದು ಹೂವು ಇಟ್ಕೊಂಡಿದ್ದ ಭಗವಂತ, ಅದು ಬತ್ತರಪ್ಪ ಉಳ್ಸಾಡಕ್ಕೆ ಬತ್ತಳಕ ನೀ ಎಲ್ಲಿ ಹೋಗಿದ್ದಿ? ಏ ಅವನು ತಲೆ ಮ್ಯಾಗಿಂದ ಇಳ್ದಿನಿ, ಏ ನಾನು ನೋಡಿ ಬಂದೀನಿ ಅಂತ ನೀ ಸಾಕ್ಷಿ ಹೇಳ್ಬೇಕು ನೋಡು ಅಂತ ಹೇಳಿ ಹೇಳೋದು ಕಲ್ಸ್ಕೊಂಬಂದ್ ನಾವು.
ಹೌದ್ ಹೌದ್ರಿ.
ಕಲ್ಸ್ಕೊಂಬಂದ್ಗಳಿಗೆ ಹೇಳಕತ್ತ, ಏಯ್ ಸುಳ್ಳು ಹೇಳ್ತಿಲ್ಲ ಅಂತ ಹೇಳಿ ಖ್ಯಾತಿಗೆ ರಾಜಾಗಿ ಏನಂತ ಶಾಪ್ ಕೊಟ್ಟ, ಇನ್ನು ಮ್ಯಾಗ ದೇವ್ರ ಇದ್ದಲ್ಲಿ ನಿಂದೇನು ಅರ್ಪಣೆ ಇಲ್ಲ ದೇವ್ರ ಮ್ಯಾಗ, ಇನ್ನು ಸುಳ್ಯರ ತಲೆಗೆ ಮೆರಿ ನೀ ಅಂತ ಹೇಳಿ ಶಾಪ್ ಕೊಟ್ಟ.
ಏನಂತ್ರಿ?
ಇಂತಿಂಥವೆಲ್ಲ ಆಗ್ಯಾವ ತಂಗಿ. ಅವನ ತಳ ನೀ ಏನು ಹೇಳ್ತಿ ಬಲೆ ಬಲೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕಾಗಿ ಏನು ಹೇಳ್ತಾರ,
ಏನಂತಾರಿಪ್ಪ?
ವೇದಶಾಸ್ತ್ರ ಆಗಂ ಪುರಾಣ ಖುರಾನದ ಪೆಂಡ್ಯಾಗು ಹಿಡಿಸಿಲ್ಲ, ಆದಿ ಅನಾದಿ ಶೋಧ ಮಾಡಿದವರು ಮುಂಡ್ಯಾಗು ಹಿಡಿಸಿಲ್ಲ. ಏ ಅಲ್ಲ ಹೌದು ಹೌದೇ ಅಲ್ಲ, ಅಲ್ಲ ಹೌದು ಹೌದೇ ಅಲ್ಲ, ಯಾವ ದಂಡಿ ಚೆಂಡ್ಯಾಗು ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಯುಗಗಳು ಮೂಲಾಗು ಹಿಡಿಸಿಲ್ಲ. ಜಗದಾಗೂ ಹಿಡಿಸಿಲ್ಲ, ಜಗದಾಗೂ ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ, ಜಗದಾಗೂ ಹಿಡಿಸಿಲ್ಲ, ಜಗದ ಲೆಕ್ಕ ಎಲ್ಲ, ತೆಗದಾಗೂ ಹಿಡಿಸಿಲ್ಲ. ಉಗ್ಮದಿಂದ ಇಪ್ಪತ್ತೆಂಟು ಯುಗಗಳು ಮೂಲಾಗೂ ಹಿಡಿಸಿಲ್ಲ.
ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ ಜಗದ ಕೈಯಾಲ, ಜಗದಾಗ ಹಿಡಿಸಿಲ್ಲ.
ಬೈಲ ಬೈಲ ಮಾ ಬೈಲಂಗಂದ್ರು ಯಾವ ಬೈಲಾಗು ಹಿಡಿಸಿಲ್ಲ. ಪ್ಯಾಲಿ ಹುಡುಗಿ ನೀ ಸುಳ್ಳೆ ಕುಣಿತಿ ನೀನು ತಾಲ್ಯಾಗು ಹಿಡಿಸಿಲ್ಲ. ಅಂದೇವಾಡಿ ಕಂದ ಕವಿ ಗೈ ವಿಷ, ಅಂದೇವಾಡಿ ಕಂದ ಕವಿ ಗೈ ವಿಷ ಯಾವ ಸಾಲ್ಯಾಗು ಹಿಡಿಸಿಲ್ಲ. ಉಮದಿಂದ ಇಪ್ಪತ್ತೆಂಟು ಹುಡುಗಗಳ ಮುರುದಾಗು ಹಿಡಿಸಿಲ್ಲ, ಜಗದಾಗು ಹಿಡಿಸಿಲ್ಲ. ಆ ಜಗದಾಗು ಹಿಡಿಸಿಲ್ಲ, ಜಗದಲ್ಲಿ ಅಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ, ಜಗದಲ್ಲಿ ಅಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ. ಉಗಮದಿಂದ ಇಪ್ಪತ್ತೆಂಟು ಹುಡುಗಗಳು.